ಹಾಯ್, ಹಲೋ, ನಮಸ್ತೆ, welcome back to my channel. ದೇವರ ನಾಮಗಳನ್ನು ಹೇಳುವಾಗ, ಜಪವನ್ನು ಮಾಡುವಾಗ 108 ಬಾರಿ ಹೇಳಬೇಕು ಅಂತ ಹೇಳೋದನ್ನು ನಾವೆಲ್ಲರೂ ಕೇಳೇ ಇರ್ತೀವಿ. ನಾವು ಕೂಡ ಅದನ್ನು ಪಾಲನೆ ಮಾಡ್ತೀವಿ. ಆದರೆ ಯಾಕೆ 108 ಬಾರಿ ಆ ಮಂತ್ರಗಳನ್ನು ಹೇಳಬೇಕು ಅನ್ನೋದು ಯಾರಿಗಾದ್ರೂ ಗೊತ್ತಿದೆಯಾ? ಇನ್ ಕೇಸ್ ಈ ಮೊದಲೇ ಗೊತ್ತಿತ್ತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೂ ಸಹ ಗೊತ್ತಿರಲಿಲ್ಲ. ಸೊ ನನ್ನ ಒಬ್ಬ ಫ್ರೆಂಡು ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳಿದಾಗ ಗೊತ್ತಾಗಿದ್ದು. ದೇವರಿಗೆ 108 ಬಾರಿ ಮಂತ್ರ ಜಪ ಮಾಡೋದು, 108 ಅಭಿಷೇಕ ಮಾಡೋದು ಯಾಕೆ ಅಂತ ಹೇಳಿದರೆ ಅದರ ಹಿಂದೆ ಧಾರ್ಮಿಕವೂ ವೈಜ್ಞಾನಿಕವೂ ಜ್ಯೋತಿಷ್ಯವೂ ಆದ ದೊಡ್ಡ ಅರ್ಥ ಇದೆ ಅಂತಲೇ ಹೇಳ್ಬೋದು. 108 ಸಂಖ್ಯೆಯ ಮಹತ್ವ ಏನು ಅಂದರೆ ಬ್ರಹ್ಮಾಂಡ ಸಂಖ್ಯೆ, ಅಂದರೆ ಕಾಸ್ಮಿಕ್ ನಂಬರ್. ಹಿಂದೂ ಸಂಪ್ರದಾಯದಲ್ಲಿ 108ನ್ನು ಪೂರ್ಣ ಬ್ರಹ್ಮಾಂಡದ ಸಂಕೇತ ಅಂತ ನೋಡ್ತಾರೆ. 12 ರಾಶಿಗಳು, 9 ಗ್ರಹಗಳು, ಅಂದರೆ 12 ಇಂಟು 9 ಮಲ್ಟಿಪ್ಲೈ ಮಾಡಿದಾಗ 108 ಬರುತ್ತೆ ಅಲ್ವಾ? ಅಂದರೆ ಎಲ್ಲ ಗ್ರಹ ರಾಶಿಗಳ ಶಕ್ತಿ ಒಂದೇ ಸಂಖ್ಯೆಯಲ್ಲಿ ಸೇರಿದೆ. ದೇಹದ ನಾಡಿಗಳು ಅಂದರೆ ದೇಹದ ನಾಡಿಗಳ ಪ್ರಕಾರ ನೋಡೋದಾದರೆ ಯೋಗಶಾಸ್ತ್ರ ಪ್ರಕಾರ ಮಾನವನ ಹೃದಯದಿಂದ 108 ಪ್ರಮುಖ ನಾಡಿಗಳು ಹೊರ ಹೊರಡುತ್ತವೆ ಅಂತ ಹೇಳ್ತಾರೆ, ಹೊರ ಬರ್ತವೆ ಅಂತ ಹೇಳ್ತಾರೆ. ಮಂತ್ರವನ್ನು 108 ಬಾರಿ ಜಪ ಮಾಡಿದರೆ ದೇಹದ ಎಲ್ಲ ನಾಡಿಗಳಿಗೆ ಸ್ಪಂದನೆ ತಲುಪುತ್ತೆ, ಮನಸ್ಸು ಸ್ಥಿರವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಉಪನಿಷತ್ಗಳ ಪ್ರಕಾರ ನೋಡೋದಾದರೆ ಹಿಂದೂ ಧರ್ಮದ ಮುಖ್ಯ ಜ್ಞಾನ ಗ್ರಂಥಗಳಾದ ಉಪನಿಷತ್ತುಗಳು 108 ಇವೆ. ಅದರಿಂದ 108 ಇದಕ್ಕೆ ಸಮ ಸಂಪೂರ್ಣ ಜ್ಞಾನ ಅಂತಲೂ ಕೂಡ ಹೇಳ್ಬೋದು. ಎಲ್ಲರೂ ಕೂಡ ಗಮನಿಸಿರಬಹುದು, ಜಪದ ಮಾಲೆಯಲ್ಲೂ ಕೂಡ 108 ಮಣಿಗಳು ಅಥವಾ ಮುತ್ತುಗಳು ಇರ್ತವೆ. ಪ್ರತಿ ಮುತ್ತು ಕೂಡ ಒಂದು ಜಪ, ಅಂದರೆ ಒಂದು ರುದ್ರಾಕ್ಷಿ ಮಣಿ ಇರ್ಬೋದು ಅಥವಾ ಒಂದು ತುಳಸಿ ಮಣಿ ಇರ್ಬೋದು, ಇದು ಒಂದು ಜಪಕ್ಕೆ ಸಮ. 108 ಬಾರಿ ನಾವು ಜಪ ಮಾಡೋದ್ರಿಂದ ಒಂದು ಪೂರ್ಣ ಚಕ್ರ, ಅದರಿಂದ ದೇವರಿಗೆ ಜಪ ಸಂಪೂರ್ಣವಾದದ್ದು ಅಂತ ಪರಿಗಣನೆ ಮಾಡ್ತಾರೆ. ಇದೇ ರೀತಿಯಾಗಿ ನಾವು ಸೂರ್ಯ ಭೂಮಿ ಸಂಬಂಧವನ್ನು ನೋಡೋದಾದರೆ ಕೆಲವರು ಹೇಳ್ತಾರೆ ವೈಜ್ಞಾನಿಕವಾಗಿ ಸೂರ್ಯ ಮತ್ತು ಭೂಮಿಯ ಅಂತರ, ಚಂದ್ರ ಮತ್ತು ಭೂಮಿಯ ಅಂತರ, ಇವುಗಳ ಗಣಿತದಲ್ಲೂ ಕೂಡ 108 ಸಂಖ್ಯೆ ಕಂಡುಬರುತ್ತೆ ಅನ್ನೋದು ನಮ್ಮ ಸಂಪ್ರದಾಯದಲ್ಲಿ ಹಿಂದೆ ವೈಜ್ಞಾನಿಕವಾಗಿ ನಂಬ್ತಾ ಇದ್ರಂತೆ. ಇನ್ನು ನಾವು 108 ಬಾರಿ ಅಭಿಷೇಕವನ್ನು ಮಾಡಿದರೆ ಯಾವುದೇ ದೇವರಿಗಿರ್ಬೋದು, ಅದರಲ್ಲೂ ನಮ್ಮ ಶಿವನಿಗೆ 108 ಅಭಿಷೇಕ ಮಾಡೋದ್ರಿಂದ ಶಿವನು ಸಂಪ್ರೀತನಾಗ್ತಾನೆ ಅನ್ನೋದನ್ನು ನಾವು ಕೇಳಿರ್ತೀವಿ. ದೇವಸ್ಥಾನಗಳಲ್ಲೂ ಕೂಡ ಅದನ್ನು ಆಚರಣೆ ಮಾಡ್ತಾರೆ. ಇದರ ಅರ್ಥ ಏನು ಅಂತ ನೋಡೋದಾದರೆ 108, 108 ಅಲ್ವಾ? ಸೊ 1 ಅನ್ನೋದರ ಅರ್ಥ ಪರಮಾತ್ಮ, ಶೂನ್ಯ ಸೊನ್ನೆಯ ಅರ್ಥ ಬ್ರಹ್ಮಾಂಡ, 8 ಇದು ಅನಂತವನ್ನು ಸೂಚಿಸುತ್ತೆ ಅಂತ ಹೇಳ್ತಾರೆ. 108 ಬಿಲ್ವಾದಳ, 108 ನೀರಿನ ಅಭಿಷೇಕ, 108 ಸಾರಿ ಓಂ ನಮಃ ಶಿವಾಯ ಅಂತ ಹೇಳೋದ್ರಿಂದ ಅತ್ಯಂತ ಶಕ್ತಿಶಾಲಿ ಫಲ ಸಿಗುತ್ತೆ ಅಂತ ಎಲ್ಲರ ನಂಬಿಕೆ ಕೂಡ ಹೌದು. ನನಗೆ ಈ ಮಾಹಿತಿ ದೊರೆಯೋದಕ್ಕೂ ಮುಂಚೆ ಖಂಡಿತವಾಗ್ಲೂ 108 ಸಾರಿನೇ ಯಾಕೆ ನಾವು ಜಪವನ್ನು ಮಾಡಬೇಕು, 108 ಸಾರಿನೇ ಯಾಕೆ ಅಭಿಷೇಕವನ್ನು ಮಾಡಬೇಕು ಅನ್ನೋದರ ಅರ್ಥ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಏನೋ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ ಅಥವಾ ಪುರೋಹಿತರು ಹೇಳ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ ಅನ್ನೋದು ಮಾತ್ರ ಗೊತ್ತಿತ್ತು ಅಷ್ಟೇ. ಆದರೆ ಅದರ ಒಂದು ಸಂಪೂರ್ಣ ಮಾಹಿತಿ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಇದೇ ರೀತಿಯಾಗಿ ಅಂದರೆ ಈಗ ನನಗೆ ಹೇಗೆ ಗೊತ್ತಿಲ್ವೋ ಅದೇ ರೀತಿಯಾಗಿ ತುಂಬ ಜನಗಳಿಗೂ ಕೂಡ ಗೊತ್ತಿಲ್ಲದೆ ಇರಬಹುದು. ಸೊ ಇನ್ ಕೇಸ್ ಈ ಒಂದು ಮಾಹಿತಿಯಿಂದ ಯಾರಿಗಾದರೂ ಇದರ ಜ್ಞಾನ ದೊರೀತು ಅನ್ನೋದಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಮತ್ತೊಮ್ಮೆ ಎಲ್ಲರಿಗೂ shivaratri ಹಬ್ಬದ ಶುಭಾಶಯಗಳು. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.